ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತು ನೋಡಿ ಈ ಥರ ಹ್ಯಾಂಡ್ ವರ್ಕ್ ಮಾಡಿದ್ದೀನಿ, ಈ ಥರ ಬಂದಿದೆ, ಸ್ಟಿಚ್ ಎಲ್ಲ ಮಾಡಿದ್ದೀನಿ. ಇದು ನಾನು ಮೊನ್ನೆ ಹೋದ ವಿಡಿಯೋದಲ್ಲಿ ಒಂದು ಮಿಷಿನ್ ವರ್ಕು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ನೋಡಿ, ವರ್ಕ್ ಮಾಡಿದ್ದೀನಿ. ಅದು ಎಂಗೇಜ್ಮೆಂಟ್ ಅಂತ ಹೇಳಿದ್ದೀನಿ. ಅದ್ರದ್ದು ಇದು ಎಂಗೇಜ್ಮೆಂಟ್ ಇದ್ದಿದ್ದು, ಅದು ಸ್ಯಾಂಪಲ್ ಕೊಟ್ಟಿದ್ದರು, ಅದು ಮಿಷಿನ್ ವರ್ಕ್ ಹಾಕೋಕ್ಕೆ. ಇದು ಹ್ಯಾಂಡ್ ವರ್ಕ್ ಮಾಡೋಕ್ಕೆ ಇದು ಈ ಥರ ಕೊಟ್ಟಿದ್ದಾರೆ. ಇದು ಫೋಟೋ ಕಳಿಸಿದ್ರು, ಈ ಥರ ಬಂದಿದೆ ನೋಡಿ ವರ್ಕು. ಎಂಗೇಜ್ಮೆಂಟ್ ಇದು. ಮತ್ತು ಕುಚ್ಚು ಕೂಡ ಇದು ಕ್ರೋಶಲ್ಲಿ ಹಾಕಿದ್ದೀನಿ, ಇದೇ ಥರ ಸೇಮ್ ಮ್ಯಾಚಿಂಗ್ ಆಗುತ್ತೆ ಅದಕ್ಕೆ.
ಅವ್ರಿಗೆ ಫೋನ್ ಮಾಡಿದ್ದೆ, ಹಾಕ್ಯಂಡು ನೋಡಿ ಇದನ್ನು ಕರೆಕ್ಟ್ ಆಗುತ್ತೆ ಇಲ್ವೋ ಅಂತ. ಅದು ಸ್ಯಾಂಪಲ್ ಕೊಟ್ಟಿರೋದು ಸ್ವಲ್ಪ ಸ್ಲೀವ್ ಲೂಸ್ ಆಯಿತು. ಅವ್ರು ಮೈ ಅಳತೆ ಕೊಟ್ಟಿರೋದು, ಯಾವುದೇ ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿಲ್ಲ ಅವರು. ನಾನು ಬಾಡಿ ಅಳತೆನೇ ತೊಗೊಂಡು ನಾನು ಸ್ಟಿಚ್ ಮಾಡಿಕೊಟ್ಟಿರೋದು. ಇದನ್ನು ಹಾಕ್ಯಂಡು ನೋಡಿದ್ರು ಸೂಪರಾಗಿ ಫಿಟ್ಟಿಂಗ್ ಕೂಡ ಚೆನ್ನಾಗಿ ಬಂದಿದೆ. ಇನ್ನು ಮದುವೆ ಬ್ಲೌಸ್ ಅದಾವೆ ಇವರು ಸೋಮವಾರ ದಿನ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಮದುವೆ ಕೂಡ ಹತ್ರನೇ ಇರೋದು. ಇದು ಹ್ಯಾಂಡ್ ವರ್ಕ್ ಇಸ್ಕೊಂಡ್ಲೋ ಬೇಡ ಅಂತ ಅನಿಸಿದೆ ಇವಾಗ ನಾನು. ಯಾಕಂದರೆ ಮಿಷಿನ್ ವರ್ಕು ಆದರೆ ಬೇಗ ಆಗಿಬಿಡುತ್ತೆ, ಇದು ಹ್ಯಾಂಡ್ ವರ್ಕಲ್ಲ ಸ್ವಲ್ಪ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಇಸ್ಕೊಳೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತೇಳಿ. ನಾಳೆ ಬರ್ತೀನಂತ ಹೇಳಿದ್ದಾರೆ. ಆ ಆಂಟಿಗೆ ಫೋನ್ ಮಾಡಿದ್ದೆ. ಬೇರೆ ಕಡೆ ಹೊಲ್ಸ್ಕೊಂಡ್ರೆ ಸರಿ, ಯಾಕಂತಂದ್ರೆ ನನಗೆ ಸ್ಟಿಚ್ ಮಾಡೋವು, ಹುಕ್ಸ್ ಹಾಕೋವು, ಫಾಲ್ಸ್ ಹಾಕೋವು ಪ್ರತಿಯೊಂದು ಒಬ್ಬಳೇ ಮಾಡಬೇಕಲ್ಲ, ಹಿಂಸೆ ಆಗಿಬಿಡುತ್ತೆ. ಇವಾಗ ನಾನು ಇದು ವರ್ಕಕ್ಕೆ ಅಂತ ಕೂತ್ಕೊಂಡ್ರೆ ಹ್ಯಾಂಡ್ ವರ್ಕು ಇನ್ನು ಬೇರೆವೆಲ್ಲ ನಾನು ಕೊಡವ ಇದ್ದಾವಲ್ಲ, ಅದು ಇಲ್ಲಿ ನಾನು ಹ್ಯಾಂಡ್ ವರ್ಕಕ್ಕೆ ಅಂತ ಕೂತ್ಕೊಂಡ್ರೆ ಟೈಮ್ ಭಾಳ ಇದಾಗುತ್ತೆ ನನಗೆ, ಇವಾಗ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಬೇಡ ಇದು ಇಸ್ಕೊಳೋದು, ಅವರು ಬೇರೆ ಕಡೆ ಎಲ್ಲಾದರೂ ಹೊಲ್ಸ್ಕೊಂಡ್ಲಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಅಕಸ್ಮಾತ್ ನಾನು ಬಟ್ಟೆ ಇಸ್ಕೊಂಡ್ರೆ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ, ನೋಡೋಣ ಏನಾಗುತ್ತೆ ಅಂತ. ಯಾಕಂದರೆ ಯಾರಾದರೂ ಸ್ಟಿಚ್ ಮಾಡೋರು ಯಾರಾದರೂ ಇದ್ದರೆ ಹೆಂಗೋ ವರ್ಕು ಹಾಕ್ಬೋದು. ಮಿಷಿನ್ ವರ್ಕ್ ಅಂದರೂ ಭಾಳ ಇದ್ದಾವೆ. ನನಗೆ ಹ್ಯಾಂಡ್ ವರ್ಕ್ ಆದರೆ ಸ್ವಲ್ಪ ಹಿಂಸೆ ಆಗುತ್ತೆ, ಮಿಷಿನ್ ವರ್ಕು ಸ್ವಲ್ಪ ಈಜಿನೇ ನನಗೆ, ಬೇಗ ಬೇಗ ಮಿಷಿನಲ್ಲೆಲ್ಲ ಹಾಕೋದು. ಇದಾದರೆ ಹ್ಯಾಂಡ್ ವರ್ಕು ಕೈಲೇ ಮಾಡಬೇಕಾಗುತ್ತೆ, ಸ್ವಲ್ಪ ಟೈಮು ಹಿಡಿಯುತ್ತೆ. ಅದಕ್ಕೋಸ್ಕರ ಇದಕ್ಕೆ ನಾನು 4.5 ತೊಗೊಂಡಿದ್ದೀನಿ, 5 ಅಂತ ಹೇಳಿದ್ದೆ, ಅವರು ಕಮ್ಮಿ ಮಾಡಿಸಿದ್ದಾರೆ. ಕಮೆಂಟಲ್ಲಿ ತಿಳಿಸಿ ಇದಕ್ಕೆ ಜಾಸ್ತಿ ಆಯಿತೋ ಕಮ್ಮಿ ಆಯಿತೋ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ ಇದು ಒಂದು ಹಾಕ್ಕೊಟ್ಟೆ, ಇದು 1,500 ತೊಗೊಂಡಿದ್ದೀನಿ. ಇದು ಹ್ಯಾಂಡ್ ವರ್ಕೇನೆ, ಈ ಥರ ಬಂದಿದೆ ನೋಡಿ. ಸುಮ್ಮನೆ ಬೀಡ್ಸಲ್ಲಿ ಮಾಡಿರೋದು, ಥ್ರೆಡ್ ಯಾವುದೂ ಇಲ್ಲ ಇದಕ್ಕೆ. ಅವರು 1,500ದಲ್ಲಿ ಹಾಕ್ಕೊಡಿ ಅಂತ ಹೇಳಿದರು, ಇದನ್ನು ಹಾಕ್ತಿದ್ದೀನಿ, ಬೇಗನೆ ಆಗೋಯ್ತು. ಈ ಥರ ಎಲ್ಲ ಬೇಗ ಬೇಗ ಆಗೋಗ್ಬಿಡುತ್ತೆ. ಸ್ವಲ್ಪ ಗ್ರ್ಯಾಂಡಾಗಿ ನಾನು ಹ್ಯಾಂಡ್ ವರ್ಕ್ ಮಾಡೋಕ್ಕೋದ್ರೆ ಸ್ವಲ್ಪ ಟೈಮ್ ಹಿಡೀತದೆ, ಯಾಕಂದರೆ ಹ್ಯಾಂಡ್ ಕೈಯಲ್ಲಿ ಮಾಡೋದಲ್ಲ. ನನಗೆ ಫ್ರೀ ಇದ್ದರೆ ನಾನು ಈ ಹ್ಯಾಂಡ್ ವರ್ಕ್ ಕೂಡ ವರ್ಕ್ ಹಾಕ್ಕೊಡ್ತೀನಿ, ನನಗೇನು ಟೆನ್ಷನ್ ಇಲ್ಲ. ಆದರೆ ಇವಾಗ ನನಗೆ ಈ ವರ್ಕ್ ಇಟ್ಕೊಂಡು ಕುಚ್ಚುಗಳು ಇಟ್ಕೊಂಡು ಮತ್ತೆ ಹೊಲಿಯೋವು ಎಲ್ಲ ಇದ್ದಾವೆ, ಅವೆಲ್ಲ ಇಟ್ಕೊಂಡು ನಾನು ಹ್ಯಾಂಡ್ ವರ್ಕ್ ಹಾಕ್ಯಂತ ಕೂತ್ಕೊಂಡ್ರೆ ಈಗ ಇರೋ ಬಟ್ಟೆ ಕೂಡ ಹೊಲಿಯೋಕ್ಕಾಗಲ್ಲ. ನೋಡೋಣ ಏನಾಗುತ್ತೆ, ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ ಏನಂತ. ನೋಡಿ ಈ ಥರ ಬಂದಿದೆ ಇದು. ಇದನ್ನ ಇಸ್ಕೊಂಡು ಹೋದರು.
ಇವರು ಕೂಡ ಇದೇ ಫಸ್ಟ್ ಇದು ಕೊಟ್ಟಿರೋದು ನೋಡಿ. ಈ ಥರ ಹಾಕಿದ್ದೀನಿ ಸ್ಲೀವ್ಗೆ.
ಬರೀ ಬೀಡ್ಸಲ್ಲೆಲ್ಲ ಹಾಕಿರೋದು. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಥ್ರೆಡ್ಡಲ್ಲಿ ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು. ಇದು ಸೀರೆ ಒಂಥರ ಸಿಮೆಂಟ್ ಕಲರ್, ಅಷ್ಟೊಂದೇನು ಹೈಲೈಟ್ ಕಾಣಿಸಲ್ಲ ಸೀರೆ ಥ್ರೆಡ್ ಏನನ್ನ ಹಾಕಿದರೆ. ಅದಕ್ಕೆ ನಾನೇನು ಮಾಡಿದೆ, ಬೇರೆ ಬೀಡ್ಸಲ್ಲೇ ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಥರ ಬಂದಿದೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you.